ಗರ್ಗರಿಯಾಗಿರುವಂತಹ ರಸಭರಿತ ಜಿಲೇಬಿನ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲಿ ನಾವು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಗರ್ಗರಿಯಾದಂತಹ ರಸಭರಿತ ಜಿಲೇಬಿನ ಮಾಡ್ಕೋಬಹುದು. ಬರೀ ನೂರು ಗ್ರಾಮು ಮೈದಾ ಹಿಟ್ಟಿದ್ರೆ ಸಾಕು. ಪ್ಲೇಟ್ ತುಂಬ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಜಿಲೇಬಿನ ಮಾಡ್ಕೋಬಹುದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ ಒಂದು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಗರಿಗರಿಯಾಗಿ ರಸಭರಿತವಾಗಿ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಈ ಜಿಲೇಬಿನ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಅಂದರೆ ಮಾತ್ರ ನಿಮಗೆ ಅರ್ಥವಾಗುತ್ತೆ ಇದು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ. ಇದಕ್ಕೆ ನಾನು ಮೊಸರು ಕೂಡ ಬಳಸಿಲ್ಲ, ನಿಂಬೆಹಣ್ಣು ಕೂಡ ಬಳಸಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೊರಗಡೆಯಿಂದ ತರೋ ಬದಲು ನಾವು ಮನೆಯಲ್ಲೇ ಈ ಥರ ಈಸಿಯಾಗಿ ಜಿಲೇಬಿನ ಮಾಡ್ಕೋಬಹುದು. ನೋಡಿ ಇಲ್ಲಿ ಒಂದು ನೂರು ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ ಮೈದಾ ಹಿಟ್ಟಿದ್ರೆ ಸಾಕು, ನಾವು ಜಿಲೇಬಿನ ಮಾಡ್ಕೋಬಹುದು. ನೋಡಿ ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆ ಫುಡ್ ಕಲರ್ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಫುಡ್ ಕಲರ್ ಬೇಕೋ ಆ ಫುಡ್ ಕಲರ್ನ ಸೇರಿಸ್ಕೋಬೋದು, ಇಲ್ಲ ಅರಿಶಿನ ಇದ್ದರೆ ಮನೆಯಲ್ಲಿ ಅರಿಶಿನ ಸೇರಿಸ್ಕೋಬೋದು. ಎಲ್ಲವನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಡ್ರೈ ಆಗಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಮಿಕ್ಸ್ ಮಾಡ್ಕೊಂಡಾಗಿದೆ. ಹಾಗೆ ಸಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು, ಒಂದೇ ಸಲ ಹಾಕ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಮಿಕ್ಸರ್ ಇದ್ದರೆ ಮಿಕ್ಸರಿಂದ ನೀವು ಈ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಒಂದು ಸ್ಪೂನಿನ ಸಹಾಯದಿಂದ, ಇಲ್ಲ ಅಂದರೆ ಕೈಯಿಂದ ಕೂಡ ನೀವು ಮಿಕ್ಸ್ ಮಾಡ್ಕೋಬಹುದು. ಈ ಥರ ಮಿಕ್ಸರ್ ಇದ್ದರೆ ಯಾವುದೇ ಗಂಟುಗಳು ಆಗೋದಿಲ್ಲ. ಗಂಟಿಲ್ಲದೆ ಇರುವ ಹಾಗೆ ಇದನ್ನು ನೀಟಾಗಿ ಸಸ್ವಲ್ಪನೇ ನೀರು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇದಕ್ಕೆ ಬಳಸಿರೋ ಅಂಥದ್ದು ಇಷ್ಟೇ ನಾನು. ನೋಡಿ ಇದಕ್ಕೆ ಮೊಸರು ಕೂಡ ಹಾಕಿಲ್ಲ, ನಿಂಬೆಹಣ್ಣು ಕೂಡ ನಾನು ಸೇರಿಸಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಅದರ ತುಂಬಾ ಟೇಸ್ಟಿ ಆಗಿರುತ್ತೆ. ಹೊರಗಡೆಗಿಂತಲೂ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಹೊರಗಡೆ ಯಾವ್ಯಾವುದೋ ಆಯಿಲ್ಗಳಿಂದ ಮಾಡಿ ಇಟ್ಟಿರ್ತಾರೆ, ಅದನ್ನೇ ನಾವು ತೊಗೊಂಬಂದು ತಿಂತೀವಿ. ಹಾಗೆ ಮನೆಯಲ್ಲಿ ಫ್ರೆಶ್ಶಾಗಿ ಹತ್ತು ನಿಮಿಷದಲ್ಲೇ ನಾವು ಜಿಲೇಬಿನ ಮಾಡಿಕೊಂಡು ತಿನ್ಬೋದು. ನೋಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಈನೋನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸೋಡಾ ಇದ್ದರೆ ಅಡುಗೆ ಸೋಡಾನ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ಈ ಥರ ನೆರಿಗೆ ನೆರಿಗೆ ಥರ ಬೀಳ್ಬೇಕು ನಮಗೆ ಹಿಟ್ಟು. ಯಾವ ಹದಕ್ಕೆ ಬೇಕು ಅಂದರೆ ನೋಡಿ, ಎತ್ತಿ ಈ ಥರ ಬಿಟ್ಟಾಗ ಹಿಟ್ಟು ನಮಗೆ ನೆರಿಗೆ ಟೈಪ್ ಬೀಳಬೇಕು. ನೋಡಿ, ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಸೇರಿಸ್ಕೊಳ್ಳೋದೇನಕ್ಕೆ ಅಂದರೆ ಸ್ವೀಟ್ ಏನಾದರೂ ಜಾಸ್ತಿ ಆದರೆ ಅದನ್ನು ಏರುಪೇರು ಮಾಡುತ್ತೆ ಸ್ವೀಟು. ಸ್ವೀಟ್ ಜಾಸ್ತಿ ಆದಾಗ ಉಪ್ಪು ನಮಗೆ ಅದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ನಾನು ಈ ಥರ ಒಂದು ಬಾಟಲ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಜಾಮ್ ಬಾಟಲ್ ಇದ್ದರೆ ಅದನ್ನು ತೊಗೋಬೋದು, ಇಲ್ಲ ಅಂದರೆ ಹಾಲಿನ ಪ್ಯಾಕೆಟ್ ಇರುತ್ತಲ್ಲ ಆ ಥರ ಕೂಡ ತೊಗೋಬೋದು. ನನ್ನ ಹತ್ರ ಈ ಥರ ಒಂದು ಬಾಟಲ್ ಇತ್ತು, ಅದಕ್ಕೆ ನಾನು ಮೇಲ್ಗಡೆ ಮುಚ್ಚಳಕ್ಕೆ ಒಂದು ಹೋಲನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ಎಲ್ಲನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಇದನ್ನು ಒಂದು ಬಾಟಲಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಇಷ್ಟು ಹಿಟ್ಟಿಂದ ನಾವು ಒಂದು ಇಪ್ಪತ್ತರಿಂದ ಮೂವತ್ತು ಜಿಲೇಬಿನ ಮಾಡ್ಕೋಬೋದು. ಫ್ರೆಶ್ಶಾಗಿ ಮನೆಯಲ್ಲಿ ಯಾರಾದರೂ ಗೆಸ್ಟ್ಗಳು ಬಂದರೆ ಈ ಥರ ಬೇಗನೆ, ಅತಿ ಬೇಗನೆ ನಾವು ಜಿಲೇಬಿನ ಮಾಡ್ಕೋಬೋದು. ನೋಡಿ, ಈ ಥರ ಹೋಲನ್ನು ಕೂಡ ಮಾಡ್ಕೊಂಡಿದ್ದೀನಿ ಮುಚ್ಚಳಕದಲ್ಲಿ. ನೋಡಿ, ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು, ಅಂದರೆ ಮುಚ್ಚಳನ ಮುಚ್ಚಿಟ್ಟುಬಿಟ್ಟು ಇದನ್ನು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಈಗ ನೆಕ್ಸ್ಟು ನಾವು ಪಾಕನ ತಯಾರು ಮಾಡ್ಕೊಳ್ಳೋಣ. ನೋಡಿ, ಪಾಕ ತಯಾರು ಮಾಡ್ಕೊಳ್ಳೋಕ್ಕೆ ಒಂದು ಅಗಲವಾದ ಒಂದು ಬಾಕ್ಸ್ ಅಥವಾ ಪಾತ್ರೆನ ತಗೊಳ್ಳಿ. ನಿಮ್ಮ ಮನೇಲಿ ಯಾವುದಿದೆಯೋ ಆ ಕಂಟೈನರ್ನ ತಗೊಳ್ಳಿ. ಅದಕ್ಕೆ ನಾನು ಒಂದು ಬೌಲು ಹಿಟ್ಟಿಗೆ ಒಂದು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸಕ್ಕರೆ ಎಷ್ಟು ಸೇರಿಸ್ಕೊಂಡಿರ್ತೀವೋ ಅದರ ಅರ್ಧ ಭಾಗದಷ್ಟು ನೀರನ್ನು ಸೇರಿಸ್ಕೋಬೇಕು. ಸಕ್ಕರೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸಕ್ಕರೆ ಎಷ್ಟು ತೊಗೊಂಡಿರ್ತೀವಲ್ವ ಅದರ ಅರ್ಧ ಭಾಗದಷ್ಟು ನೀರನ್ನು ಸೇರಿಸ್ಕೊಂಡು ನೀಟಾಗಿ ಸಕ್ಕರೆನ ಕರಗಿಸ್ಕೋಬೇಕು. ನೋಡಿ, ಸಕ್ಕರೆ ಕೂಡ ಕರಗಿದೆ, ಹಾಗೆ ಕುದಿ ಕೂಡ ಬರ್ತಾ ಇದೆ ಇದು. ನೋಡಿ, ಚೆನ್ನಾಗಿ ಕುದಿಸ್ಬೇಕು ಇದು. ನೋಡಿ, ಈಗ ಪಾಕ ತಯಾರಾಗ್ತಾ ಬರ್ತಾ ಇದೆ. ಅದಕ್ಕೆ ನಾನು ತಯಾರಾಗುವ ಮುಂಚೆ ಒಂದು ಏಲಕ್ಕಿನ ಕುಟ್ಟಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇವರ್ಗೋಸ್ಕರ ಏಲಕ್ಕಿನ ಕುಟ್ಟಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಪಾಕ ಬಂದಿದೆ ಇಲ್ಲ ಅಂಥೇಳಿ ಚೆಕ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪಾಕ ಬಂದಿಲ್ಲ, ಹಾಗಾಗಿ ಮತ್ತೆ ಇದಕ್ಕೆ ನಾನು ಸ್ವಲ್ಪ ಫುಡ್ ಕಲರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪಾಕ ಬಂದಿದೆ ಇಲ್ಲ ಅಂಥೇಳಿ ಇಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಎಳೆ ಪಾಕ ಏನು ಬಂದಿಲ್ಲ. ಆವಾಗಲೇ ನಾವು ಇದನ್ನು ಹಾಫ್ ಮಾಡ್ಕೋಬೇಕು. ಎಳೆ ಬರಬಾರ್ದು, ಬರ್ತಾ ಇದೆ ಅನ್ನೋ ಹಾಗಲೇ ನಾವು ಇದನ್ನು ಹಾಫ್ ಮಾಡ್ಕೋಬೇಕು. ಹಾಫ್ ಮಾಡಿಕೊಂಡು ಒಂದು ಅರ್ಧ ನಿಂಬೆನ ಅಥವಾ ಒಂದು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಸೇರಿಸ್ಕೋಬೇಕು. ಯಾಕಂದರೆ ಪಾಕ ಗಟ್ಟಿ ಆಗಬಾರ್ದು, ಹಾಗೆ ನಮಗೆ ಜಿಲೇಬಿ ಶೈನಿಂಗ್ ಕೂಡ ಈ ರಿ ನಿಂಬೆ ರಸದಿಂದ ನಮಗೆ ಸಿಗುತ್ತದೆ. ಹಾಗಾಗಿ ನಾವು ನಿಂಬೆ ರಸನ ಹಾಕ್ಕೋಬೇಕು. ಈಗ ನಾನು ಜಿಲೇಬಿ ಮಾಡ್ಕೊಳ್ಳೋದಕ್ಕೆ ಒಂದು ಅಗಲವಾದ ಪಾತ್ರೆಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಬಿಸಿ ಆದಮೇಲೆ, ಅಂದರೆ ಎಣ್ಣೆ ಜಾಸ್ತಿ ಕೂಡ ಬಿಸಿ ಬಿಸಿ ಆಗಬಾರ್ದು. ಅದು ನೋಡಿ, ನಾವು ಜಿಲೇಬಿ ಹಾಕಿದ ತಕ್ಷಣವೇ ಎದ್ದೇಳಬಾರ್ದು. ಸ್ವ ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಅದು ಜಿಲೇಬಿ ಏಳಬೇಕು. ಆ ಥರ ನಾವು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಕೂಡ ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ಥರ ನಾನು ಜಿಲೇಬಿನ ಬಿಟ್ಕೊಳ್ತಾ ಇದ್ದೀನಿ. ಈ ಥರ ಬಾಟ್ಲಿಯಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಪಾಕೆಟಲ್ಲಿ ಆದರೆ ಅಷ್ಟೊಂದು ಪರ್ಫೆಕ್ಟಾಗಿ ಆಗಲ್ಲ ನಮಗೆ, ಕೈಯಲ್ಲಿ ಹಿಟ್ಟು ಎಲ್ಲ ಅಂಟ್ಕೊಂಡಿರುತ್ತೆ, ಹಾಗಾಗಿ ಅದು ಅಷ್ಟೊಂದು ಚೆನ್ನಾಗಿ ಆಗಲ್ಲ ನಮಗೆ. ಈ ಥರ ಬಾಟಲ್ಸ್ಗಳಲ್ಲಿ ಇದ್ದರೆ ನೀವು ಬೇಕಿದ್ದರೆ ಒಂದು ಹೋಲನ್ನು ಮಾಡಿಕೊಂಡು ಈ ಥರ ಮಾಡ್ಕೋಬೋದು. ಜಿಲೇಬಿ ಬೇಗನೆ ಬೆಂದ್ಬಿಡುತ್ತೆ, ಯಾಕೆ ಇದು ಟೈಮ್ ಜಾಸ್ತಿ ತೊಗೊಳೋದಿಲ್ಲ, ಬೇಗನೆ ಬೆಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗರ್ಗರಿಯಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಮಗುಚು ಹಾಕ್ಕೋಬೇಕು. ಬೇಗ ಅತಿ ಬೇಗನೆ ಆಗಿಬಿಡುತ್ತೆ, ಏನು ಟೈಮ್ ತಗೊಳ್ಳಲ್ಲ. ಪಾಕ ಒಂದು ರೆಡಿ ಇದ್ದರೆ ನಮಗೆ ಜಿಲೇಬಿ instent ಆಗಿ ಮಾಡ್ಕೋಬೋದು. ಮನೇಲಿ ಯಾರೇ ಗೆಸ್ಟ್ ಬರಲಿ, ಯಾರೇ ಬಂದರೂ ಕೂಡ ನಾವು ಜಿಲೇಬಿನ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ ಅಂಥೇಳ್ಬಿಟ್ಟು, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಗರ್ಗರಿಯಾಗಿ ಬೇಯ್ತಾ ಇದೆ ಅಂಥೇಳ್ಬಿಟ್ಟು ನೋಡಿ, ಈ ಥರ ಒಂಚೂರು ಮಗುಚು ಹಾಕ್ಕೋಬೇಕು. ನೋಡಿ, ಇದು ಈಗ ಬೆಂದಿದೆ. ಈಗ ಇಷ್ಟೇ ಬೆಂದ್ಕೊಂಡ್ರೆ ಸಾಕು. ಬೇಯಿಸ್ಕೊಂಡ್ರೆ ಈ ಕಲರಲ್ಲಿ ಬಂದರೆ ಸಾಕು ನಮಗೆ. ತೀರಾ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ಈ ಬಿಸಿ ಬಿಸಿ ಇರುವ ಜಿಲೇಬಿನ ಸ್ವಲ್ಪ ಬಿಸಿ ಇರುವಂತಹ ಪಾಕದಲ್ಲಿ ಸೇರಿಸ್ಕೋಬೇಕು. ಯಾಕಂದರೆ ಸ್ವಲ್ಪ ಬಿಸಿ ಇರುವಂತಹ ಪಾಕದಲ್ಲಿ ಸೇರಿಸ್ಕೊಂಡ್ರೆ ಬಿಸಿ ಜಿಲೇಬಿ ಬೇಗ ಪಾಕನ ಹೀರ್ಕೊಂಡ್ಬಿಡುತ್ತೆ. ಪಾಕ ಕೂಡ ಸ್ವಲ್ಪ ಬಿಸಿಯಾಗಿರಬೇಕು, ಹಾಗೆ ಜಿಲೇಬಿ ಕೂಡ ಬಿಸಿ ಬಿಸಿಯಾಗಿಯೇ ಇರಬೇಕು. ಅಂದಾಗಲೇ ನಮಗೆ ಜಿಲೇಬಿ ನೀಟಾಗಿ ಪಾಕನ ಹೀರ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪಾಕನ ಹೀರ್ಕೊಳ್ತಾ ಇದೆ ಅಂಥೇಳಿ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಜಿಲೇಬಿಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಜಿಲೇಬಿನ ಬರ್ತಾ ಇದೆ ಅಂಥೇಳ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಪಾಕಗಳು ಹೀರ್ಕೊಳ್ತಾ ಇದೆ ಎಲ್ಲ ಜಿಲೇಬಿಗಳು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂತು ಈಗ.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಜಿಲೇಬಿ ನಮಗೆ ಪಾಕನ ಹಿರ್ಕೊಂಡಿದೆ ಹಿರ್ಕೊಂಡಿದೆ ಅಂಥೇಳಿ. ನೋಡಿ, ಈಗ ಮತ್ತೊಂದು ಬ್ಯಾಚ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫಾಸ್ಟಾಗಿ ಬಿಟ್ಟರೆ ಇನ್ನೂ ಚೆನ್ನಾಗಿ ನಮಗೆ ಶೇಪ್ಗಳು ಬರುತ್ತೆ. ಬಟ್ ಜಿಲೇಬಿ ಶೇಪ್ ಇರೋದಿಲ್ಲ, ಯಾವ ಥರ ಬೇಕಾದರೂ ನೀವು ಬಿಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರ್ತಾಯಿದೆ ಅಂಥೇಳಿ. ಮಾತ್ರ ಬೇಗನೆ ಆಗುತ್ತೆ. ಯಾರೇ ಗೆಸ್ಟ್ಗಳು ಮನೆಗೆ ಬಂದರೂ ಕೂಡ ನಾವು ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅನಿಸಿರುತ್ತೆ, ಆವಾಗ ಈ ಥರ ಈಸಿಯಾಗಿ ಇನ್ಸ್ಟೆಂಟಾಗಿ ಬೇಗನೆ ಜಿಲೇಬಿನ ಮಾಡ್ಕೋಬಹುದು. ನೋಡಿ, ಈ ಥರ ಬಿಸಿ ಬಿಸಿ ಜಿಲೇಬಿನ ಪಾಕದಲ್ಲಿ ಹತ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಪಾಕನ ಹೀರ್ಕೊಳ್ಳುತ್ತೆ. ಪಾಕ ಏನಾದರೂ ತಣ್ಣಗಾದರೆ ಮತ್ತೆ ಒಂಚೂರು ಒಲೆ ಹಚ್ಚಿಬಿಟ್ಟು ಪಾಕನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ತೀರಾ ಬಿಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮೆತ್ತಗಾಗ್ಬಿಡ್ತವೆ ಜಿಲೇಬಿಗಳು. ಹಾಗಾಗಿ ಸ್ವಲ್ಪ ಬೆಚ್ಚಗಿರೋ ಹಾಗೆ ಪಾಕನ ಬಿಸಿ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ. ನೋಡಿ, ಒಂದು ಬಾಟಲ್ ಹಿಟ್ಟಲ್ಲಿ ನಮಗೆ ನೂರು ಗ್ರಾಮ್ ಹಿಟ್ಟಲ್ಲಿ ನಮಗೆ ಇಷ್ಟೊಂದು ಜಿಲೇಬಿಗಳಾಗಿದೆ. ನೋಡಿ, ಇಲ್ಲಿ ನಾನು ಕಟ್ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂಥೇಳಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ. ನೋಡಿ, ಎಷ್ಟು ರಸಭರಿತ ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಪಾಕಗಳನ್ನ ಹೀರ್ಕೊಂಡಿದೆ ಅಂತೇಳ್ಬಿಟ್ಟು. ನೋಡಿ, ಎಷ್ಟು ಗರ್ಗರಿಯಾಗಿ ಕೂಡ ಬಂದಿದೆ ಅಂಥೇಳಿ. ನೋಡಿ, ಕಟ್ಟನ ಮುರಿಯುತ್ತೆ. ಈ ಥರ ಇದ್ದರೆ ಜಿಲೇಬಿಗಳು ಪರ್ಫೆಕ್ಟಾಗಿ ಇದ್ದಾವೆ ಅಂತೇಳ್ಬಿಟ್ಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪ್ರತಿ ಸಲನೂ ಒಂದೊಂದು ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಡೈಲಿ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.